ಇಲ್ಲಿ ಪ್ರಶ್ನೆ ಮೂಡಬೇಕಾಗಿರೋದು, ಈ ಬಿಲ್ಲು ಗವರ್ನರ್ನ ತೆಗೆಯೋದ್ರಿಂದ ಏನೇನು ಹೆಲ್ಪ್ ಆಗುತ್ತೆ ಅನ್ನೋ ಪಾಯಿಂಟ್ಸು ಇದರಲ್ಲಿ ಇರಬೇಕಾಯ್ತು. ಅಥವಾ ಗವರ್ನರ್ ಇಂದ ಏನೇನು ತೊಂದರೆ ಆಗ್ತಾ ಇದೆ, ಅವ್ರನ್ನ ಉಪ ಕುಲಪತಿಗಳು ಮಾಡೋದ್ರಿಂದ, ಗವರ್ನರ್ ಯೂನಿವರ್ಸಿಟಿಯ ಕುಲಪತಿ ಆಗೋದ್ರಿಂದ ಇಂತಿಂತ ಸಮಸ್ಯೆಗಳು ನಿರ್ಮಾಣ ಆಗಿದೆ ಈ ಬಿಲ್ಲಲ್ಲಿ ಹೇಳ್ಬೇಕಾಯ್ತು. ಯಾಕಂದ್ರೆ ನಾರ್ಮಲಿ ನಾವು ಹೇಳ್ತೀರಿ ಬಿಲ್ಲಲ್ಲಿ, ನಾನು ಮಂತ್ರಿ ಆಗಿದ್ದೆ, ಬಿಲ್ಲಲ್ಲಿ ನಾವು ಹೇಳ್ತೀರಿ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಯಾವ್ದು ಒಳ್ಳೇದಾಗುತ್ತೆ, ಈ ತರದ್ದೆಲ್ಲ ಹೇಳ್ತೀರಿ. ಈ ಗವರ್ನರ್ ಇಂದ ಏನೇನ್ ತೊಂದರೆ ಆಗಿದೆ ಅಂತನಾದ್ರೂ ಹೇಳ್ಬೇಕಾಯ್ತು. ಅದು ಏನು ಹೇಳಿಲ್ಲ, ಗವರ್ನರ್ ಇಂದ ಏನ್ ತೊಂದರೆ ಆಗ್ತೈತೆ ಅಂತ ಹೇಳಿಲ್ಲ. ಮತ್ತೆ ಮುಖ್ಯಮಂತ್ರಿಗಳನ್ನ ಇದಕ್ಕೆ ಕುಲಪತಿಯಾಗಿ ಮಾಡ್ತಾ ಇದ್ದೀರಾ. ಆಮೇಲೆ ಇನ್ನೊಂದು ಹೇಳಿದ್ರು ಯಾರೋ, ಗುಜರಾತಲ್ಲಿ ಮಾಡಿಬಿಟ್ಟಿದ್ದಾರೆ ಅಂತ. ಅನೌನ್ಸ್ ಮಾಡ್ಬಿಡಿ, ನಾವು ಕರ್ನಾಟಕ ಗುಜರಾತ್ ಮಾಡಲ್ಗೆ ಹೋಗ್ತಾ ಇದ್ದೀರಿ ಅಂತ ಅನೌನ್ಸ್ ಮಾಡ್ಬಿಡಿ, ಮುಗಿದೋಯ್ತು. ನಾವು ಗುಜರಾತ್ ಮಾಡಲ್ಗೆ ಹೋಗ್ತಾ ಇದ್ದೀರಿ, ಗುಜರಾತ್ ಅಲ್ಲಿ ಏನೇನ್ ನಡೀತೈತೋ ಅದನ್ನ ನಾವೇ ಫಾಲೋ ಮಾಡ್ತೀರಿ.
ನಿಮಗೆ ಮಾಹಿತಿ ಇರ್ಲಿ ಅಂತೇಳಿ ಹೇಳ್ತಾ ಇದಾರೆ ಅಷ್ಟೇ.
ಅದು ಹೇಳಲ್ಲ.
ಕರ್ನಾಟಕ ಗುಜರಾತ್ಗಿಂತ ಚೆನ್ನಾಗಿದೆ.
ಇಲ್ಲಿ
ಬಹಳ
ಇಡೀ ದೇಶದಲ್ಲಿ ಎರಡನೇ ಆರ್ಥಿಕ ಶಕ್ತಿ ಕೊಟ್ಟಿರೋದು ಕರ್ನಾಟಕ.
ಯಾಕಿದ್ರೆ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಾ ಮತ್ತೆ?
ಇದ್ಬಿಟ್ರೆ
ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ, ಕರ್ನಾಟಕದ ಎಕ್ಸಾಂಪಲ್ ತಗೊಳ್ಳಿ.
ಯಾವುದೇ ಬಿಲ್ಲನ್ನ
ನಾವೇ
ಗುಜರಾತ್ ಎಕ್ಸಾಂಪಲ್ ತಗೊಂಡ್ರು, ಕರ್ನಾಟಕ ಎಕ್ಸಾಂಪಲ್ ತಗೊಳ್ಳಿ.
ನಾವು ಯಾವುದೇ ಬಿಲ್ಲನ್ನ
ಯಾಕೆ ಬದಲಾವಣೆ ಮಾಡ್ತೀರಾ? ಗುಜರಾತ್ ಎಕ್ಸಾಂಪಲ್ ಯಾಕೆ?
ಕರ್ನಾಟಕ ಪೂರ ದೇಶಕ್ಕೆ ಮಾಡಲಾಗಿದೆ.
ಇಲ್ಲ, ಬೇಡ, ತಾವು ಕುತ್ಕೊಳ್ರಿ, ತಾವು ಮಾತಾಡಿ, ತಾವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಬಿಲ್ಲನ್ನ ಮಾಡಬೇಕಾದ್ರೆ, ಅದರಲ್ಲೂ ವಿದ್ಯಾರಂಗದಲ್ಲಿ ಬಿಲ್ ಮಾಡಬೇಕಾದ್ರೆ, ನಾವು ಮಾಡಿದಂತ ಬಿಲ್ಲು ಪರ್ಮನೆಂಟ್ ಆಗಿರ್ಬೇಕು. ಯಾವುದೇ ಮಂತ್ರಿ, ಈಗ ಪ್ರಿಯಾಂಕಾ ಅವರು ಇದ್ದಾರೆ, ಮಂತ್ರಿಗೆ ಅನ್ಸ್ಬೇಕು, ನಾನು ಈ ಬಿಲ್ ಮಾಡೋದ್ರಿಂದ ಈ ಬಿಲ್ಲು ನಾನು ಇದ್ರೂ ಇರ್ಬೇಕು, ನಾನು ಇಲ್ಲ ಅಂದ್ರೂ ಇರ್ಬೇಕು, ಮುಂದುವರಿಬೇಕು, ಆ ತರದ ಒಂದು ಕಾನ್ಸೆಪ್ಟ್ ಇರ್ಬೇಕು. ಏನಾಗ್ತೈತೆ, ಯಾವ್ದೋ ಬಾಡಿಗೆ ಮನೆಗೆ ಬಂದಂಗ ಆಗ್ತೈತೆ. ನಾವು ಬರೋದು ಹೋಗ್ಬೇಕಾದ್ರೆ ಮಂಚ ಚೇರು ಎಲ್ಲ ಎತ್ಕೊಂಡು ಹೋಗ್ತಿರಲ್ಲ, ಹಂಗೆ ಹಂಗೆ ತೆಗೆದಾಕದ್ ಹಂಗ ಆಗ್ಬಾರ್ದು ಬಿಲ್ಲು. ಬಿಲ್ಲಲ್ಲಿ ಇವತ್ತು ಎಲ್ಲರೂ ಅದನ್ನ ಹಾಗೆ ಕಂಟಿನ್ಯೂ ಆಗ್ಬೇಕು. ಆ ತರ ಆ ರೀತಿಯಾದಂತ ಒಂದು ಬಿಲ್ಲನ್ನ ಜನ ಬಯಸ್ತಾರೆ, ವಿದ್ಯಾರ್ಥಿಗಳು ಬಯಸ್ತಾರೆ.
ಅಶೋಕ್ ಅವರೇ, ಒಂದು ನಿಮಿಷ. ಅಶೋಕ್ ಅವರೇ, ಒಂದು ನಿಮಿಷ.
ಮುಗಿಸ್ಬಿಡ್ತಾರೆ.
ತಾವೀಗ ಹೇಳಿದ್ರ ಗುಜರಾತು ನಮ್ಮ ರಾಷ್ಟ್ರದ ಒಂದು ರಾಜ್ಯ, ಅಲ್ಲಿ ಕೆಲವು ಒಳ್ಳೆ ಇದಾದರೆ ಅದನ್ನು ನಾವು ಅಡಾಪ್ಟ್ ಮಾಡ್ತೀವಿ. ಮಹಾರಾಷ್ಟ್ರದಲ್ಲಿ ಅಡಾಪ್ಟ್ ಮಾಡ್ತೀವಿ, ತಮಿಳುನಾಡಲ್ಲಿ ಇದ್ದು ಅಡಾಪ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವು ಕಂಡದಲ್ಲಿ ಅದು ಒಳ್ಳೆಯ ಒಂದು ಕಾರ್ಯನ ಅಲ್ಲಿ ಮಾಡಿದ್ದಾರೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಅಲ್ಲ KJ George ಸಾಹೇಬ್ರೆ, ನಿಮ್ಗೆ ಅನ್ಸುತ್ತೆ ಇದು ಒಳ್ಳೇದು ಅಂತ?
ಇಲ್ಲ, ಅದು ಹೇಳ್ಬಿಟ್ಟಾರ, ಅದು ಬಿಡಿ. ಅದು ಅಶ್ವಥ್ ನಾರಾಯಣ ಅವರು ಮತ್ತೆ ಯಾಕೆ ಅಲ್ಲ, ಅದನ್ನ ಮತ್ತೆ ಯಾಕೆ ಹೇಳೋದು?
ಇದು ಒಳ್ಳೇದು ಅನ್ಸುತ್ತೆ? ಏನಿದೆ Statement of objects and reasons ನಲ್ಲಿ?
ಇಲ್ಲ, ಅದನ್ನ
ನಾವು
ಅಲ್ಲ, ಆಬ್ಜೆಕ್ಟ್ ಅಂಡ್ ರೀಸನ್ಸ್ ನಲ್ಲಿ ಏನಾರ ರೀಸನ್ ಕೊಟ್ಟಿದಾರಾ?
ಮಾಡಕತ್ತ ಹೇಳಿದಾರೆ ಬಿಡಿ,
ಮುಖ್ಯಮಂತ್ರಿಯವರು ಬಂದ್ರೆ ಕೇಳಿ,
ಅಲ್ಲ, ಈಗ ನಮ್ಮ
ಹೇಳಿದಾರೆ, ಹೇಳಿದಾರೆ, ಅವರು
ಮುಖ್ಯಮಂತ್ರಿಯವರು ಕುಲಪತಿ ಆದ್ರೆ
ಪ್ರತಿಪಕ್ಷ ನಾಯಕರು ಕೇಳಿದ್ದಾರೆ ಆಬ್ಜೆಕ್ಟ್
ಮಾತಾಡ್ತಾರೆ ಬಿಡಿ.
ಅವ್ರಿಗೆಲ್ಲ ವಿವರ ಗೊತ್ತಿದ್ರೆ ಗ್ರಾಮೀಣ ಇದರ ಉದ್ದೇಶದಿಂದ ಅವರಿಗೆ ಗೊತ್ತಿರೋದು.
ಅಂಡ್ ರೀಸನ್ ಅಲ್ಲಿ.
ಗವರ್ನರ್ ಅವರು ನನಗೆ ಭಾರಿ ಗೌರವ ಇದೆ ಅವ್ರ ಮೇಲೆ. ಅವ್ರಿಗೆ ಆದ್ರೆ ಗ್ರಾಮೀಣ ಕರ್ನಾಟಕ ರಾಜ್ಯ ವಿಚಾರ ಅಷ್ಟು ಗೊತ್ತಾಗೋದ್ರೆ ಮುಖ್ಯಮಂತ್ರಿಗಳಿಗೆ ಎಲ್ಲ ಗೊತ್ತಾಗ್ತದೆ.
ಎಸ್ ಎಸ್ ಸರ್,
ಗೊತ್ತಾಗಕ್ಕೆ ಏನಿದೆ ಇಲ್ಲಿ ಸರ್? ನಿಮ್ಗೆ ಗೊತ್ತಿದ್ದಂಗೆ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನಲ್ ಕೌನ್ಸಿಲ್ದೇ ವರ್ಷಕ್ಕೊಂದ್ಸಲಿ ಮುಖ್ಯಮಂತ್ರಿ ಮೀಟಿಂಗ್ ಮಾಡಬೇಕು. ಒಂದ್ ಮೀಟಿಂಗ್ ಮಾಡೋರಾ?
ಒಂದೇ ಒಂದು ಈಗ 19 ತಿಂಗಳಾಗಿದೆ ಬೆಂಗಳೂರು ಮೆಟ್ರೋಪಾಲಿಟನ್ ರೀಜನಲ್ ಕೌನ್ಸಿಲ್ ಬೆಂಗಳೂರಿಂದ ಸಂವಿಧಾನದ ಪ್ರಕಾರವಾಗಿ, ನಾಟಿ ಕಾನೂನು ಇಲ್ಲ, ಆಕ್ಟಿನ ಪ್ರಕಾರ ಅಲ್ಲ, ಸಂವಿಧಾನದ ಪ್ರಕಾರವಾಗಿ ಒಂದು ಮೀಟಿಂಗ್ ಮಾಡಿಲ್ಲ, 19 ತಿಂಗಳಾಗಿದೆ.
ಈಗ ಅಶ್ವಥ್ ನಾರಾಯಣ ಅವರೇ, ನಿಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಬರೀ ಚುನಾವಣೆಗಳೇ ಆಯ್ತು. ನೋಡಿ, ನಮ್ಮ ಸರ್ಕಾರ ಬಂದ ಮೇಲೆ ಬರೀ ಚುನಾವಣೆಗಳೇ ಆಯ್ತು.
ಬೆಂಗಳೂರಿನಲ್ಲಿ ಕೂತ್ಕೊಂಡೇ ಮೀಟಿಂಗ್ ಮಾಡಿಲ್ಲ. ಇನ್ನೇನು
ಆಯ್ತು ಆಯ್ತು ಆಯ್ತು.
ಇದರಿಂದಾಗಿ ಡಿಲೇ ಆಗಿದೆ.
ವಿಳಂಬ?
ಈಗೆಲ್ಲ ಮಾಡ್ತಾರೆ.
ಈಗ
ನೀವು ಇಂಥ ಹಿರಿಯ ಸಚಿವರೇ ನೀವು ಈಗ ಹೇಳ್ಬಿಟ್ಟಾಗ ನಾವಿನ್ನೇನೆ ಈ ಸರ್ಕಾರದಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನೀವ್ ಹೇಳ್ಬೇಕು.
ಆಯ್ತು, ಈಗ ಮಾತಾಡಿ ಸರ್, ಮಾತಾಡಿ.
ಗವರ್ನರ್ ವೈಸ್ ಚಾನ್ಸಲರ್ನ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನಮ್ಮ ಸರ್ಕಾರನೇ ಒಬ್ಬರನ್ನ ಚೇರ್ಮನ್ ಆಗಿ ತೀರ್ಮಾನ ಮಾಡುತ್ತೆ. ಆ ಚೇರ್ಮನ್ರು ಮೂರು ಹೆಸರುಗಳನ್ನ ಗವರ್ನರ್ ಕಳಿಸ್ಕೊಡ್ತಾರೆ. ಅದರಲ್ಲಿ ಒಂದು ಹೆಸರನ್ನ ಅವ್ರು ಫೈನಲ್ ಮಾಡ್ತಾರೆ. ಏನ್ ಪೂರ್ತಿ ಅಥಾರಿಟಿನೂ ಏನ್ ಗವರ್ನರ್ಗಿರಲ್ಲ, ಸರ್ಕಾರ ಕಳಿಸಿದಂತ ಮೂರು ಹೆಸರಲ್ಲೇ ಅವ್ರು ಫೈನಲ್ ಮಾಡಬೇಕು. ಕಮಿಟಿ ಚೇರ್ಮನ್ ಸರ್ಕಾರನೇ. ಇಲ್ಲಿ ನಾವು ಮುಖ್ಯಮಂತ್ರಿನೇ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ಕಾನ್ವಿಕೇಶನ್ ನಡೀತೈತೆ. ಕಾನ್ವಿಕೇಶನ್ ನಡೆಯುವಾಗ ಅಲ್ಲಿ ಹೋಗಿ ಗಂಟೆಗಟ್ಟಲೆ ಕುತ್ಕೊಬೇಕು, 2 ಗಂಟೆ 3 ಗಂಟೆ ಕೂತ್ಕೊಬೇಕಾಗ್ತದೆ ಕಾನ್ವಿಕೇಶನ್ ಅಲ್ಲಿ. ಇಲ್ಲಿ ಅಸೆಂಬ್ಲಿಗೆ ಬರಕ್ಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ. ನನಗೂ ಗೊತ್ತಿದೆ, ನಾವೆಲ್ಲ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀರಿ. ಮತ್ತೆ ಮೀಟಿಂಗ್ಗಳು, ಇಷ್ಟು MLAಗಳು, ರಾಜ್ಯದಲ್ಲಿ ಆಗುವಂತ ಅನಾಹುತಗಳು, ಇವೆಲ್ಲ ನೋಡುವಂತ ಒಬ್ಬ ಮುಖ್ಯಮಂತ್ರಿಗೆ ಒಂದು ಪೊಲಿಟಿಕಲ್ ಅಧಿಕಾರ, ಏನು ಪೊಲಿಟಿಕಲ್ ಅಂತ ಗವರ್ನರ್ಗೆ ಇರುವಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ. ಗವರ್ನರ್ಗಿದ್ದಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದಾರೆ. ನೀವು ಏನ್ ಸಾಧನೆ ಮಾಡ್ತೀರಾ ಇದರಿಂದ? ಇದರಿಂದ ಏನ್ ಸಾಧನೆ ಆಯ್ತು? ಈಗ ಅಲ್ಲ, ಒಂದೇ ಜಾರ್ಜ್ ಅವರೇ, ಇವರು ಸನ್ಮಾನ್ಯ ಜಾರ್ಜ್ ಅವರೇ, ನಾವು ಸರ್ಕಾರದಲ್ಲಿದ್ರಿ 2009ರಿಂದ ಸರ್ಕಾರದಲ್ಲಿದ್ವಿ 2 ಬಾರಿ ನಾನು. ಆಗ ಗವರ್ನರು ನಿಮ್ ಕಾಂಗ್ರೆಸ್ ಅವರು ಗವರ್ನರ್ ಇದ್ದಿದ್ದು ಹಂಸರಾಜ್ ಭಾರದ್ವಾಜ್. ನಾವೇನ ಕಿತ್ಕೊಂಡಿದ್ರ ಅವ್ರನ್ನ? ನಾವೇನ್ ಕಿತ್ಕೊಂಡಿಲ್ಲ, ಅವ್ರಿಗೆ ಅಧಿಕಾರ ಹಂಗೆ ಕೊಟ್ಟಿದ್ದೀರಿ ನಾವು, ಅವರೇ ಕಂಟಿನ್ಯೂ. ನಿಮ್ಗೆ ಗೊತ್ತಿದೆ, ಅವ್ರು ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ರು, ಏನೇನು ಅನಾಹುತಗಳಾಯ್ತು ಎಲ್ಲ.
ಆಗ ನಿಮಗೆ ಗೊತ್ತಾಗ್ಲಿಲ್ವಾ ಅಂತ.
ನಾವೇನ್ ಚೇಂಜ್ ಮಾಡಕ್ ಹೋಗಿಲ್ಲ, ಅವರೇ ಇರ್ಲಿ. ಯಾಕಂದ್ರೆ ಸಂವಿಧಾನದ ದತ್ತವಾಗಿ ವೈಸ್
ಅಶೋಕ್, ವಿರೋಧ ಪಕ್ಷದ ನಾಯಕರು,
ಗೊತ್ತಾದ್ರೆ ಬರ್ತಾ ಇರ್ಲಿಲ್ಲ.
ಚಾನ್ಸಲರ್ನ ನೇಮಕ ಮಾಡುವಂತ ಒಂದು ಸ್ಥಿತಿ ಏನಿದೆ,
ವಿರೋಧ ಪಕ್ಷದ ನಾಯಕರು ದಯಮಾಡಿ ಒಂಚೂರು ಗಮನ ಹರಿಸ್ಬೇಕಿಲ್ಲಿ.
ಅದರಿಂದ ಇಲ್ಲ, ನಾನೇನು
ಅಧ್ಯಕ್ಷ, ತಮ್ಮ ಮುಖಾಂತರ ವಿರೋಧ ಪಕ್ಷದ ನಾಯಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ವಿರೋಧ ಪಕ್ಷದ ಆಡಳಿತ ಇರ್ತಕ್ಕಂಥ ಸರ್ಕಾರದಲ್ಲಿ ಯಾವ ಗವರ್ನರು ಗೌರವಯುತವಾಗಿ ನಡ್ಕೊಂಡವ್ರೆ ಹೇಳಿ ಅವರು, ದಯಮಾಡಿ ಹೇಳಿ.
ಈಲ್ಡಾಗಲ್ಲ. ಅದರಿಂದ ಆಯ್ತು.
ಈಗ ಆವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ಇಂಟರ್ಫಿಯರ್ ಆಯ್ತಾನೆ ಇರಲಿಲ್ಲ.
ರಾಜಕೀಯ ಜಾಸ್ತಿ ಆಗ್ತಾ ಇದೆ, ರಾಜಕೀಯದಲ್ಲಿ ಭಾರಿ ಎಂಟ್ರಿ ಆಗ್ತಾ ಇದಾರೆ.
ಇವಾಗ ಗವರ್ನರ್ಗಳು ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರೋದು, ಇಂಟರ್ಫಿಯರ್ ಆಗೋದು, ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿ
ಆ ರಾಜ್ಯಪಾಲರು ಬರೋದಾದ್ರೆ ಗೌರವಯುತವಾದ ಕೊಡೋಣ,
ಸರಿ ಅಂತ ಹೇಳಿಲ್ಲ,
ವರ್ತಿಸ್ತಾ ಇದ್ದಾರೆ. ಅದರಿಂದ
ಸರಿ ಅಂತ ಹೇಳಿದೆ.
ಅವರು
ಏನು ಮಾಡಿಲ್ಲ.
ಗೌರವ ಕೊಟ್ಟಿದ್ರೆ ಇವತ್ತು ಬಿಲ್ ಬರ್ತಿರ್ಲಿಲ್ಲ.
ಆಗಿರ್ತಕ್ಕಂಥ
ಎಲ್ಲ ರಾಜ್ಯದಲ್ಲೂ ಕೂಡ ಗವರ್ನರ್ಗಳು ಮುಖ್ಯಮಂತ್ರಿಗಳು ವಿರುದ್ಧವಾಗಿ ನಡ್ಕೊತಾ ಇದ್ದಾರೆ, ಸರ್ಕಾರ ವಿರುದ್ಧವಾಗಿ ನಡ್ಕೊತಾ ಇದ್ದಾರೆ.
ಇದೇನಿರುತ್ತೆ, ಭದ್ರತೆ ಏನಿರುತ್ತೆ?
ದಯಮಾಡಿ ಅರ್ಥ ಮಾಡ್ಕೋಬೇಕು.
ಈಗ ನಡೀತಾರೆ
ಅವ್ರ ಅಭಿಪ್ರಾಯ ಹೇಳಿದಾರೆ, ನಿಮ್ಮ ಅಭಿಪ್ರಾಯನೂ ಹೇಳಿದಾರೆ, ಎಲ್ಲರಿಗೂ ಅವಕಾಶ ಕೊಡ್ತೇವೆ.
ನೋಡೋಣ ನಾವು. ಪ್ರಾಮಾಣಿಕ
2009ರಲ್ಲಿ
ನಾಮಿನೇಟೆಡ್ ಬೇಡ, ನಾಮಿನೇಟೆಡ್ ಇರೋದ್ ಬೇಡ, ಎಲೆಕ್ಟೆಡ್ ಇರುತ್ತೆ.
2009ರಲ್ಲಿ ಇರೋ ಸರ್ಕಾರನೇ ಕಿತ್ತಾಕೊಂಡಿದ್ರಲ್ಲ ಗವರ್ನರ್, ಅದನ್ನೇನ್ ಹೇಳ್ತೀರಾ?
ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಅಪಮಾನ ಮಾಡ್ತೀರಿ ನೀವು. ಕುತ್ಕೊಳ್ರಿ. ಅಲ್ಲ ಗೌಡ್ರ,
ಅಧ್ಯಕ್ಷರೇ,
ಅನುಕೂಲ ಆಗಲಿ.
ಅಲ್ಲ ಕುತ್ಕೊಳ್ರಿ, ವಿಷಯ ಚರ್ಚೆ ಆಗ್ತಾ ಇದೆ, ವಿಷಯ ಚರ್ಚೆ ಆಗ್ತಾ ಇದೆ.
2009ರಲ್ಲಿ ಸರ್ಕಾರನೇ ಕಿತ್ತಾಕೊಂಡಿದ್ರಲ್ಲ ಗವರ್ನರ್, ಅದನ್ನೇನ್ ಹೇಳ್ತೀರಿ?
ಅವರು ಅಭಿಪ್ರಾಯ ಹೇಳಿದಾರೆ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರೆ. ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ರಾಜ್ಯದ ಪ್ರತಿಷ್ಠೆ ರಾಜ್ಯಪಾಲರು ಏನು ಕೇಳಬಾರ್ದು, ಅದು ಸ್ಪಷ್ಟ ಆಯ್ತು. ಅಲ್ಲ, ಇವತ್ತು ಬಿಲ್ಲಿನ ಹಕೀಕತ್ ಏನನ್ನೋದು ಹೇಳಕತ್ತಾರೆ.
ಬಂದು
ಅಲ್ಲ
ಇವತ್ತು
ಯಾರು ಮಾಡ್ತಾರೆ?
ಕುತ್ಕೊಳ್ರಿ, ಅಲ್ಲ ನೀವು ಹೇಳಿದಿರಿ
ಹಕೀಕತ್ ಏನಂತೇಳಿ,
ಏನು
ಅಲ್ರಿ,
ಏನ ಬಿಲ್ಲಿನ ಹಕೀಕತ್
ಅಂತ ಅಂತ
ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ,
ಏನನ್ನೋ ಅಂತ ಜನ ಹೇಳಕತ್ತಾರೆ ಇವತ್ತ.
ಮೇಧಾವಿಗಳನ್ನು ನೇಮಕ ಮಾಡ್ತಾರೆ ಇಲ್ಲಿಗೆ.
ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ, ಅವ್ರ ಮಾತಾಡ್ಬೇಕಾದ್ರೆ
ಇವತ್ತು ಗವರ್ನರ್ ಮುಖ್ಯಮಂತ್ರಿಗಳು ಏನು ಕೇಳಬಾರ್ದು.
ರಾಜಕೀಯ ಮಾಡ್ತಾರೆ, ಬರೀ ರಾಜಕೀಯದನ್ನು ತಂದು ನಾಮಿನೇಟ್ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅವರು.
ಕುತ್ಕೊಳ್ರಿ, ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ನಿಮ್ಮನ್ನ ಮಂತ್ರಿ ಮಾಡಲ್ಲ ರೀ ಅವರು, ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಗೌಡ್ರ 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 ಕುತ್ಕೊಳ್ರಿ.
ಏನು ಘನತೆ ಗೌರವ ಏನು ಉಳ್ಕೋದಿಲ್ಲ.
ಶಿವಲಿಂಗ
ಎಲ್ಲ
ಅಲ್ಲಲ್ಲ, ಈಗ ದಯವಿಟ್ಟು ಸಮಯ ಯಾಕೆ ಮಾಡ್ತೀರಿ?
ನಿಮ್ಮನ್ನ ಮಂತ್ರಿ ಮಾಡಲ್ಲ.
ಮಾತು ಕುತ್ಕೊಳ್ರಿ, ಎಲ್ಲರೂ ಚರ್ಚೆ ಅಂತ ಮಾಡಿದ್ದೀರಾ?
ಅಧಿಕಾರಿನ ತೆಗಿಬೇಕಾದ್ರಿಂದ
ಅಲ್ಲ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ದುರಾದ ಏನ್ ಭಾರಿ ಚೆನ್ನಾಗಿ
ಗೌಡ್ರ ಗೌಡ್ರ
ಏನೇನ್ ತಪ್ಪಿದೆ?
ಯಾರನ್ನಾರ ಒಳ್ಳೆ ಮೇಧಾವಿಗಳನ್ನ ನೇಮಿಸಿ
ಕುತ್ಕೊಳ್ರಿ, ಹೇಳ್ಬಿಟ್ಟು ಮುಗಿಸ್ಲಿ, ಆಮೇಲೆ ಸಬ್ಜೆಕ್ಟ್
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಕೇಳಿ ಕಾನೂನು.
ಹೇಳ್ಬಿಟ್ಟು ಮುಗಿಸ್ಲಿ.
ಅಲ್ಲಿ ಮೇಧಾವಿಗಳನ್ನ ರಾಜಕೀಯದವ್ರನ್ನ ಬಿಟ್ಟು ಯಾರನ್ನಾರ ಪ್ರೊಫೆಸರ್ಸ್
ಆಯ್ತು, ಈಗ ನೀವು ಒಬ್ರ ಮಾತಾಡಿ ಸರ್.
ಮಾನ್ಯ ಆಸೆ ಇದೆ ನಮ್ಗೆ.
ಕೇಳಿ ಯಾರು ಮಾಡೋಣ.
ಸುಲಿಗೆ ಗೌಡ್ರ ಕುತ್ಕೊಳ್ರಿ, ನೀವೆಲ್ಲ ನೀವೆಲ್ಲ ಕುತ್ಕೊಳ್ರಿ.
ಅಲ್ಲ ಅಧ್ಯಕ್ಷರೇ, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ಸಭಾಧ್ಯಕ್ಷರು, 2008ರಲ್ಲಿ ಹಂಸರಾಜ್ ಭಾರದ್ವಾಜ ಅಲ್ಲ, 5 ವರ್ಷದ ಬಿಜೆಪಿ ಗವರ್ಮೆಂಟ್ ಇರುವಾಗ ಏನೆಲ್ಲ ಮಾಡಿದ್ದಾರೆ ಪತ್ರಿಕೆ ಡೀಟೇಲ್ಸ್ ಕೊಡ್ತೀನಿ.
ಇಲ್ಲ ಏನ್ ನಿಮ್ಮ ನಾಯಕರು ಎದ್ದು ನಿಂತಿದ್ದಾರೆ ಅಲ್ಲ, ನಾಯಕರು ಕುತ್ಕೊಳ್ರಿ, ಅಲ್ಲಿ ಅವ್ರು ಎದ್ದು ನಿಂತಾರ.
ಅವರು ಕೂತಾರ, ನನಗೆ ಹೇಳ್ತಾರೆ.
ಈ ವಿಚಾರವನ್ನು ಎಲ್ಲ ಹೇಳಕ್ಕಂತೂ ಅವಕಾಶ ಕೊಟ್ಟಿದ್ದೀವಿ.
ಏ ಅಣ್ಣ, ಒಂದೇ ನಿಮಿಷ ತಡಿ,
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಕುತ್ಕೊಳ್ರಿ. ಅವ್ರು ಮಾತಾಡಕತ್ತಿರೋ
ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ. ಅಶೋಕ್ ಅಣ್ಣ, ಅಶೋಕ್ ಅಣ್ಣ, ಒಂದೇ ನಿಮಿಷ.
ಅಲ್ಲ ಕುತ್ಕೊಳ್ರಿ, ಕಾಮತ್ರವ್ರು ಕುತ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ, ಒಂದೇ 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 ಸೆಕೆಂಡು, ಒಂದೇ ಸೆಕೆಂಡು, ಒಂದೇ ಸೆಕೆಂಡು, ಒಂದೇ ಸೆಕೆಂಡು, ಅಲ್ಲಿ ವಿರೋಧ ಪಕ್ಷ
ಅಲ್ಲಿ ಅಲ್ಲಿ ಮಾತಾಡಕತ್ತಾರ. ಇಲ್ಲ ಇಲ್ಲ, ಅವ್ರು ಎದ್ದು ನಿಂತು ಮಾತಾಡಕತ್ತಾರ. ಅವ್ರು ಎಂಟ್ರಿ ಆಗಿ ನೀವು ಕುತ್ಕೊಳ್ರಿ, ಆಮೇಲೆ ಟೈಮ್ ಕೊಡ್ತಾರೆ, ಅವ್ರು ಮಾತಾಡ್ಲಿ. ಅವರು ಮಾತಾಡ್ತಾ ಇದಾರ, ಕೇಳ್ಬೇಕು ನಿಮಗಷ್ಟು.
ಮಾತಾಡ್ಲಿ ಬಿಡಿ. ಒಂದೇ ಸೆಕೆಂಡ್ ರೀ ಅಧ್ಯಕ್ಷರೇ, ಒಂದೇ ಸೆಕೆಂಡು,
ಅಲ್ರಿ ಅವ್ರು ಮಾತಾಡಕತ್ತಾರ, ಅವ್ರು ಮಾತಾಡಕತ್ತಾರ, ನಾವ್ ಅವ್ರಿಗೆ ಟೈಮ್ ಕೊಟ್ಟಿದೀವಿ.
ಒಂದೇ ಸೆಕೆಂಡು,
ನೀವು ಅಲ್ಲ, ಅವ್ರು ಮಾತಾಡ್ತಾ ಇದಾರ್ರಿ.
ಒಂದೇ ಸೆಕೆಂಡ್ ರೀ, ನಾನು ಜಾಸ್ತಿ ಮಾತಾಡಲ್ಲ. ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ಅಲ್ರಿ ಅವ್ರು ಮಾತಾಡಕತ್ತಾರ.
ಮಾನ್ಯ
ಕುತ್ಕೊಳ್ರಿ, ಅವ್ರು ಮಾತಾಡಿದ್ದಾರೆ, ಅವ್ರು ಟೈಮ್ ಕೊಡೋಣ ಅಂತ ಕುತ್ಕೊಳ್ರಿ,
ನಾಯಕರು ಈಲ್ಡಾಗಿ ಅಂದ್ರೆ ಈಲ್ಡ್ ಆಗಲ್ಲ ಅಂತಾರೆ.
ಮಾನ್ಯ ಅಧ್ಯಕ್ಷರೇ,
ಅವ್ರ ಕಡೆ ಕೂತ್ಕೊಂಡ್ಬಿಡ್ತಾರೆ ಅವರು.
ಕುತ್ಕೊಳ್ರಿ.
2009ರಲ್ಲಿ
ಅಲ್ಲ
ನಾವೇನಾರ ಈಲ್ಡಾಗಿ ಅಂದ್ರೆ ವಿರೋಧ ಪಕ್ಷದ ನಾಯಕರು ಈಲ್ಡ್ ಆಗಲ್ಲ.
ಶಾಸಕರು ನೀವು ಕುತ್ಕೊಳ್ರಿ, ಮಾತಾಡ್ತಾರ, ಮಾತಾಡ್ರಿ ಅಶೋಕಣ, ಮಾತಾಡ್ರಿ, ನೀವು ಮಾತಾಡ್ರಿ.
ಹೇಳಪ್ಪ ಬೇಗ.
ಏ ನೀನು ಈಗ ಬೇಡಪ್ಪ,
ಅವ್ ಏನ್ ಹೊಡಿತಾಳೆ ಒಂದೇ ನಿಮಿಷ.
ತಡ್ರಿ, ಒಂದ್ ನಿಮಿಷ ತಡ್ರಿ.
ಅಧ್ಯಕ್ಷರೇ, ಕಾಂಗ್ರೆಸ್ ಕೇಂದ್ರದಲ್ಲಿದ್ದಾಗ ಹಂಸರಾಜ್ ಭಾರದ್ವಾಜ್ ಅವರು ಕಾಂಗ್ರೆಸ್ ಮುಖಂಡರನ್ನ 2 ಗಂಟೆ ಕರೆದು ಮಾತಾಡಿ ಬಿಜೆಪಿ ಸರ್ಕಾರದ ಷಡ್ಯಂತ್ರ ಮಾಡಿದ್ರು ಸಹಿತ ನಾವು ನಮ್ಮ ಸರ್ಕಾರ ಬಂದಾಗ ರಾಜ್ಯಪಾಲರ ಯಾವುದೇ ಅವ್ರ ಪೂರಕವಾದಂತ ಅಧಿಕಾರ ಕಸುವಂತ ಕೆಲಸ ನಾವು ಮಾಡಿಲ್ಲ.
ಅದನ್ ಬೇಡಪ್ಪ. ಈಗ ಗೌಡ್ರೆ ಗೌಡ್ರೆ, ಈಗ ಅದನ್ನೆಲ್ಲವನ್ನು ಕೆದ್ಕೊಂತ ಹೋದ್ರೆ ನಿಮ್ದು ನಮ್ದು ಎಲ್ಲ ಇವತ್ತು ರಾತ್ರಿ ತನಕ ಮುಗಿಯಲ್ಲ. ನೀವು ಸಬ್ಜೆಕ್ಟ್ ಬಹಳ ಅದಾವು, ಇನ್ನು ಸಬ್ಜೆಕ್ಟ್ ಬಹಳ ಅದಾವು. ಅಲ್ಲ ಕೂತ್ಕೊಂಡ್ರಿ, ಅದು ಈಗ ಆ ವಿಚಾರ ಬಂದಿಲ್ಲ. ಈಗ ಆಯ್ತು. ಏ ಮಾತಾಡಪ್ಪ ನೀನು.
ಇವತ್ತು ದೇಶದ ರಾಜಕಾರಣ ಕಾಂಗ್ರೆಸ್ನವರು ಒಂದು ಘನತೆ ಹೊತ್ತ ರಾಜ್ಯಪಾಲರ ಬಗ್ಗೆ ಅಪಮಾನ ಮಾಡುವಂತ ಬಿಲ್ ತಂದಿದ್ದಾರೆ.
ಗೌಡ್ರೆ ಕೂತ್ಕೊಳ್ರಿ, ಗೌಡ್ರೆ
ಇದು
ಮಂತ್ರಿ
ಮಾನ್ಯ ಅಧ್ಯಕ್ಷರೇ,
ಗೌಡ್ರೆ ಕೂತ್ಕೊಳ್ರಿ.
ನಮ್ಗೆ
2009ರಲ್ಲಿ ಬಹುಮತ ಇರುವಂತ ಸರ್ಕಾರ ಅವತ್ತಿನ ದಿನ ಹಿಂದೆ ಇರುವಂತ ಗವರ್ನರು ಕೇಳ್ರಿ, ಕೇಳ್ರಿ ಒಂದ್ ನಿಮಿಷ ಅಧ್ಯಕ್ಷರೇ, ಕೇಳ್ರಿ.
ಈಗ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಐತ್ರಿ? ಈಗ ಈಗ ಈ ವಿಷಯದ ಮೇಲೆ ಮಾತಾಡ್ರಿ. ಅದನ್ನ ಹಳೆ ತಗೊಂಡು ಏನ್ ಮಾಡ್ತೀರಿ? ಈ ವಿಷಯದ ಮೇಲೆ, ಈ ವಿಷಯದ ಮೇಲೆ, ಈ ಬಿಲ್ಲಿನ ಮೇಲೆ ಏನ್ ಮಾತಾಡ್ಬೇಕು ಅಷ್ಟು ಮಾತಾಡ್ರಿ.
ಅವತ್ತಿನ ಗವರ್ನರು ಸರ್ಕಾರನೇ ತೆಗೆಯಕ್ ಹೊಂಟಿದ್ರಲ್ಲ, ಈ ಗವರ್ನರ್ ಏನಾರ ಆ ಕೆಲಸವನ್ನು ಮಾಡಿದಾರ?
ಅಲ್ಲಲ್ಲ, ಈ ಬಿಲ್ಲಿನ ವಿಚಾರವಾಗಿ ಹಳೆ ತಗೊಂಡು ಏನ್ ಮಾಡ್ತಾರೆ?
ಅದನ್ನ ಹೇಳಿ.
ಶಿವಲಿಂಗೇಗೌಡರು ಮಾತಾಡೋ ಕೇಳ್ರಿ ಎಲ್ಲ ನೀವೊಂದಿಟ್ಟ.
2009ರಾಗ ಹಿಂದೆ ಇರುವಂತ ಗವರ್ನರು ಮೆಜಾರಿಟಿ ಇರುವಂತ ಸರ್ಕಾರವನ್ನ ತೆಗೆಯಕ್ ಹೋಗಿದ್ರು. ಈ ಗವರ್ನರ್ ಆ ಕೆಲಸ ಏನಾರ ಮಾಡಿದಾರ?
ತಪ್ಪು ಮಾಡದೆ ಇರೋ ಮುಖ್ಯಮಂತ್ರಿ ಮೇಲೆ ನೀವು ತನಿಖೆಗೆ ಆದೇಶ ಮಾಡ್ತೀರಾ?
ಅದನ್ನ ಹೇಳಿ.
ಸಬ್ಜೆಕ್ಟ್ ಬಂದಿಲ್ಲ.
ಏನು ಇಲ್ಲದೆ ಇರೋ ವಿಚಾರಗಳಿದೆ ಮುಖ್ಯಮಂತ್ರಿ.
ಅವಾಗ ಶಿವಲಿಂಗೇಗೌಡರು.